ಇವತ್ತು ಇವತ್ತು ಕೌನ್ಸಿಲ್ನಲ್ಲಿ ಹೇಳ್ತಾರೆ ನಮ್ಮ ಮುಖ್ಯಮಂತ್ರಿಗಳು, ಟೂ ಏಕೆ ಸಂವಿಧಾನದಲ್ಲಿ ಮಾನ್ಯತೆ ಇಲ್ಲ. ಹಾಗಾದ್ರೆ ಫೋರ್ ಪರ್ಸೆಂಟು ಯಾವುದು ಸಂವಿಧಾನ ಮಾನ್ಯತೆ ಇದೆಯಾ? ಸಂವಿಧಾನದಲ್ಲಿ ಮಾನ್ಯತೆ ಇದೆಯಾ? ಯಾಕೆ ಲಿಂಗಾಯತರ ಬಗ್ಗೆ ಇಟ್ಟು ದ್ವೇಷ? ಯಾಕೆ ಇಟ್ಟು ಒಕ್ಕಲಿಗರ ಬಗ್ಗೆ ದ್ವೇಷ? ಯಾಕೆ ಹಿಂದುಳಿದವರ ಬಗ್ಗೆ ದ್ವೇಷ? ನೀವು ಒಂದೇ ವರ್ಗವನ್ನು ಖುಷಿ ಪಡಿಸ್ತೀರಾ? ಈ ರಾಜ್ಯದ ಮೇಲೆ ಮೊದಲು ಮುಸ್ಲಿಮರ ಅಧಿಕಾರ ಇದೆ, ಏನಿದು ಅರ್ಥ? ದೇಶದ ಹಿಂದಿನ ಪ್ರಧಾನಮಂತ್ರಿ ಹೇಳ್ತಾರೆ ಮನಮೋಹನ್ ಸಿಂಗ್ರು. ಈ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಹಿಂದೂಗಳೆಂದ್ರೆ ಏನು? ಅವ್ರಿಗೆ ಈ ದೇಶದಲ್ಲಿ ಹಕ್ಕೇ ಇಲ್ವಾ? ಮೂಲ ಭಾರತೀಯರು ನಾವು.
ಅಲ್ಲ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಈ ದೇಶದಲ್ಲಿ ಮಾತಾಡ್ಬಿಡ್ರಿ.
ಮಾತಾಡ್ಬಿಡ್ರಿ. ಮಾತಾಡ್ಬಿಡ್ರಿ.
ಏನ್
ಯಾಕೆ
ಯಾರು ಸಿಎಂ ಹಿಂದೂಗಳು ಇರೋದು? ಅಲ್ಲ, ಸಿಎಂ ಹಿಂದೂಗಳು ಇರೋದೇನ್ರಿ? ಏ, ಮಂತ್ರಿ ಯಾರು ಸಿಎಂ ಹಿಂದೂಗಳು ಇರೋದು ಅಂತ ಹೆಂಗೆ ಹೇಳ್ತೀರಿ ನೀವು?
ಹಿಂದೂಗಳು ಇರೋದು, ಹಿಂದೂಗಳು ಇರೋದು ಅಂತ ಮಾತಾಡ್ರಿ.
ಈ ರೀತಿ
ಹಿಂದೂಗಳು ಇರೋದು ಅಂತ ಯಾಕೆ ಮಾತಾಡ್ತೀರಿ? ಯಾರು ಹಿಂದೂಗಳು ಇರೋದು? ಹಂಗೆ ಹೇಳ್ತಾರೆ ಅವರು. ತೆಗಿರೋ ರೆಕಾರ್ಡ್ ತೆಗಿ ಅಧ್ಯಕ್ಷ, ಆ ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿರೋದು. ಸುಮ್ಮನೆ ಏನ್ ಬೇಕಿದ್ ಮಾತಾಡೋದ?
ಮಾನ್ಯ ಸಭಾಧ್ಯಕ್ಷರೇ, ಇಷ್ಟೊತ್ತು ಕರೆಕ್ಟ್ ಆಗಿ ಹೇಳ್ಕೊಂಬಂದು Yatnal ಸಾಹೇಬ್ರು ಡೈವರ್ಷನ್ ಕೊಡ್ಬೇಡಿ, ಡೈವರ್ಷನ್ ಕೊಡ್ಬೇಡಿ.
ತೆಗಿ ರೆಕಾರ್ಡ್ ತೆಗಿರೋದು. ಏ ಮಾತಾಡ್ರೆ ಹಿಂದೂಗಳು ಇರೋದು, ಮಾತಾಡಿದ್ರೆ ಹಿಂದೂಗಳು ಇರೋದು. ಮಾತಾಡೋದು ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ, ರಿಸರ್ವೇಶನ್ ಬಗ್ಗೆ ಕೇಳ್ರಿ.
ಮುಖ್ಯಮಂತ್ರಿ ಹಂಗ್ ಮಾಡಿದ್ರು, ಮುಖ್ಯಮಂತ್ರಿ ಹಿಂಗ್ ಮಾಡಿದ್ರು, ಏನ್ ಮಾಡ್ಬೇಕು ಮುಖ್ಯಮಂತ್ರಿ?
ಸುಮ್ಮನೆ ಹಿಂದೂಗಳು ಇರೋದು ಅಂತ ಹೇಳ್ಬಾರ್ದು.
ಏನ್ ಹೇಳು,
ಏ ಸುಮ್ಮನೆ ಕುತ್ಕೊಂಡ್ರಿ, ಏನ್ ಮಾತಾಡ್ತೀರಿ?
ಡೈವರ್ಷನ್ ಕೊಡ್ಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಸುಮ್ಮನೆ ಹಿಂದೂಗಳು ಇರೋದು.
Yatnal ಸಾಹೇಬ್ರೆ, ನೀವು ಈ ತರ ಈ ತರ
ಏ ಬೇರೆ ಮಾತಾಡ್ರಿ. ಏ ಕುತ್ಕೊಳ್ಳಿ ಸಾಕು.
ಹಿಂದೂ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲ ಎಲ್ಲೆಲ್ಲ ಓದ್ತಾ ಇದ್ದೀರಾ?
ಮಾತಾಡ್ತಾರೆ ಹಿಂದೂಗಳು ಇರೋದು. ನೀವು ಪಾಕಿಸ್ತಾನ ಕಿಲಾಡಿ ತಿಂದವರು, ಪಾಕಿಸ್ತಾನ ನೀವು, ಪಾಕಿಸ್ತಾನ ನೀವು. ಸುಮ್ಮನೆ ಮಾತಾಡ್ಬೇಡಿ.
ಶಿವಾಜಿ ಬಗ್ಗೆ ಮಾತಾಡೋರೆ
ಆ ಸಾಕು ಬಿಡಿ, ಕುತ್ಕೊಳ್ರಿ.
ಹೇಳು ಹೇಳು ಹೇಳು
ಒಂದ್ ದಿವಸ ಸಂಪೂರ್ಣ ಮೀಸಲಾತಿ ಬಗ್ಗೆ ಚರ್ಚೆ
ಸಂಪೂರ್ಣ
ಮೀಸಲಾತಿ ಬಗ್ಗೆ
ಮಾಡಬೇಡಿ.
ಏನ್ ಏನ್ ಬೇಕಾದ್ರೆ ಮಾತಾಡ್ತೀರ?
ಒಂದೊಂದು ಮಾತಾಡೋದೇನ್ರಿ ಸಭೆನಲ್ಲಿ?
ಸುಮ್ಮನೆ ಮಾತಾಡಲ್ಲ.
ಏ ಇರ್ರಿ.
ಸುಮ್ಮನೆ ಕುತ್ಕೊಳ್ರಿ, ಬರೀ ಹಂಗೆ ಮಾತಾಡ್ರಿ ಸಾಯಂಕಾಲವರೆಗೆ. ಬರೇ ಹಿಂದೂಗಳು ಇರೋದು, ಹಿಂದೂಗಳು ಇರೋದು, ಬಾರಿ ಹಿಂದೂಗಳು ನೀವು ಸಾವ್ಕಾರ ಮಾಡ್ಬಿಡ್ರಿ ಬಿಡ್ರಿ. ಎಲ್ಲ ಹಿಂದೂಗಳು ನೀವೇ ಸಾವ್ಕಾರ ಮಾಡ್ಬಿಡ್ರಿ. ಮಾತಾಡ್ರೆ ಹಿಂದೂಗಳು ಇರೋದು ಇದು ಮಾತು ಮಾತಾಡ್ಬೇಡ್ರಿ.
ಯಾವ್ದು ಒಂದ್ ಜಾತಿ ಒಂದ್ ಕೋಮು, ಯಾವ್ದು ಒಂದ್ ಜಾತಿ ಒಂದ್ ಕೋಮು.
Yatnal ಲ್ಲ, ಕಿತ್ತಾಳು.
ರೇ
ಸರ್, Yatnal ಸಾಹೇಬ್ರೆ,
ರೇ ಮಾತಾಡ್ರಿ. ಎಕನಾಮಿಕಲಿ ಬ್ಯಾಕ್ವರ್ಡ್ ತಂದ್ರು ಹತ್ತು ಪರ್ಸೆಂಟ್ ಮಾತಾಡ್ರಿ ನೋಡೋಣ ನೀವು.
ವಿಜಯಾನಂದ್ ಕಾಶ್ಯಪ್ ವಿಜಯಾನಂದ್ ಮಾತಾಡ್ಬೇಕಾದ್ರೆ ಇದೇ ವಿಚಾರ ಮಾತಾಡ.
ಮಾತಾಡ್ರಿ. ಎಕನಾಮಿಕಲಿ ಬ್ಯಾಕ್ವರ್ಡ್ ತಂದ್ರು ಹತ್ತು ಪರ್ಸೆಂಟ್ ಎಕನಾಮಿಕಲಿ ಮಾತಾಡ್ರಿ.
ವಿಜಯಾನಂದ್ ಹೇಳ್ಬೇಕಾದ್ರೆ ಹೇಳ್ರಿ, ಈ ಡೈವರ್ಟ್ ಲಾಠಿ ಚಾರ್ಜ್ ಬಗ್ಗೆ ಮಾತಾಡಿ, ಮೀಸಲಾತಿ ಬಗ್ಗೆ ಹೆಂಗ್ ಹೋದ್ರಿ ಈಗ?
ಹತ್ತು ಪರ್ಸೆಂಟ್ ತಂದ್ರು ಮಾತಾಡ್ರಿ.
ರೇ ಕತ್ತಲ್ ತೆಗಿಬೇಕು ಅಧ್ಯಕ್ಷ.
ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳಿ, ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳಿ,
ಏ ಏನ್
ರೇ ಕತ್ತಲ್ ತೆಗಿರೋದು ಅಧ್ಯಕ್ಷ, ಕರ್ತನ್ ತೆಗಿಸ್ರಿ.
ಹೇಳಿ. ಆ ಕಡೆ ತಿರುಗಿಸ್ಕೊಂಡು ಹೊಡಿತಾವ್ರೆ
ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ಮಾತಾಡ್ರಿ ನೀವು.
ಸುಮ್ಮನೆ ಹೇಳಿದ್ದೆಲ್ಲ ಹೇಳಿದ್ದೆಲ್ಲ ಕರೆಕ್ಟ್, ಹೇಳಿದ್ದೆಲ್ಲ ಸರಿನೇ.
ಮಾತಾಡ್ರಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ನೀವು. ತಂದ್ರಲ್ಲ ಹತ್ತು ಪರ್ಸೆಂಟ್.
ಆ ಪೊಲೀಸ್ ಹಂಗ್ ಮಾಡ್ದ, ಈ ಪೊಲೀಸ್ ಹಿಂಗ್ ಮಾಡ್ದ, ಪೊಲೀಸ್ ಅವ್ರು ಹೊಡೆದಿದ್ದು. ಸಭಾಧ್ಯಕ್ಷ ಸಭಾಧ್ಯಕ್ಷ ಈಗ ವಿಜಯಾನಂದ್ ಏನ್ ಬೇಕಾ ಮಾತಾಡಿದ್ರೆ ಅವ್ರು ಕಂಟ್ರೋಲ್ ಮಾಡ್ತೀರಾ, ಇವ್ರು ಏನ್ ಬೇಕಾ ಮಾತಾಡ್ಬೋದು ಹಂಗಾದ್ರ?
ಏ ಮೀಸಲಾತಿ ಬಗ್ಗೆ ಚರ್ಚೆ ಮಾಡೋಣ ಇಡ್ರಿ, ಒಂದ್ ದಿವಸ ಚರ್ಚೆ ಮಾಡೋಣ. ಯಾರ್ಯಾರಿಗೆ ಅನ್ಯಾಯ ಇದೆ ಏನ್ ಹೇಳ್ತೀವಿ ನಾವು.
ಆಯ್ತು,
ಏ ಬಾಂಗ್ಲಾ ಅವ್ರಿಗೆ ಹೇಳಿ ಫಸ್ಟ್.
ಈಗ ಆಯ್ತು. ಏ ರವಿ, ಕೂತ್ಕೊಳ್ಳಿ ಒಮ್ಮೆ.
ಮಾತಕ್ ಮುಂಚೆ ಮಾತಾಡಿದ್ರೆ
ಹೊಡಿರಿ ಬಾಂಗ್ಲಾಗೆ ನೋಡೋಣ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
ಏ ಮೀಸಲಾತಿ ಬಗ್ಗೆ ಅಧ್ಯಕ್ಷರೇ,
ಕೋಮು ಬಗ್ಗೆ ಮಾತಾ ಈಗ ಮೀಸಲಾತಿ ಬಗ್ಗೆ ಮಾತಾಡ್ಲಿ.
Yatnal ಲ್ಲ ಹುಚ್ಚನಾಳು ನೋಡಿ, Yatnal ಹುಚ್ಚನಾಳು
ಈಗ ಈಗ ಮೀಸಲಾತಿ ಬಗ್ಗೆ ಮಾತಾಡ್ಲಿ, ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ಲಿ.
ಸಭಾಧ್ಯಕ್ಷರೇ,
ಎಲ್ಲಾ ಮಾತುಗಳ
ಏನ್ ಮಾಡೋದು?
ಮೀಸಲಾತಿ ಬಗ್ಗೆ ನಿಮಗೆ ತಾಕತ್ತಿದ್ರೆ ಅವ್ರಿಗೆ ತಾಕತ್ತಿದ್ರೆ ಒಂದು ಚರ್ಚೆ ಮಾಡ್ಸಕ್ಕೆ
ಅವ್ರು ಹೊಡ್ಸಿದ್ರು, ಇವ್ರು ಹೊಡ್ಸಿದ್ರು, ಒಂದ್ ಕೋಮು ಒಂದ್ ಜಾತಿ, ಏನು ಒಂದ್ ಜಾತಿ ಒಂದ್
ಯಾರ್ಯಾರು ಏನೇನ್ ಮಾತಾಡಿದ್ರೆ ಅರ್ಥನೇ ಆಗುದಿಲ್ಲ.
ಚರ್ಚೆ ಮಾಡೋಣ.
ಸುಮ್ಮನೆ ಯಾರಿಗೆ ಕೇಳ್ತಾರೆ ನೀವು?
ಇವ್ರು ಮಾಡ್ಬೋದಾ?
ಯಾರಿಗೆ ಮಾತಾಡ್ತೀರಿ ನೀವು? ಯಾರಿಗೆ ಏನ್ ಮಾತಾಡ್
ಮೀಸಲಾತಿ ಬಗ್ಗೆ ಕೇಳ್ಬಿಡ್ರಿ, ಮೀಸಲಾತಿ
ಮಾತಾಡ್ರಿ, ಏನೇನ್ ಅನ್ಯಾಯ ಆಗಿದೆ ಅಂತ ಹೇಳಿ ನಮಗೂ ಗೊತ್ತಿದೆ.
ಅವ್ರು ಮಾತು ಮುಗಿಸ್ಲಿ, ಈಗ
ಬಗ್ಗೆ ಕೇಳ್ರಿ,
ಮೀಸಲಾತಿ ಬಗ್ಗೆ ಮಾತಾಡ್ತೀವಿ.
ಮಾತು ಮುಗಿಸ್ಲಿ.
ಮೀಸಲಾತಿ ಬಗ್ಗೆ ಮಾತಾಡಿ ಸರ್, ಮೀಸಲಾತಿ ಬಗ್ಗೆ ಮಾತಾಡಿ, ಮಾತಾಡ್ರಿ, ನಾವೇನ್ ಬೇಡ ಅನ್ನಲ್ಲ.
ಅದ್ಬಿಟ್ಟು ಏನ್ರಿ ಬಾಯಲ್ಲಿ ಸಿಕ್ಕಾಕ ಮಾತಾಡ್ತಾರೆ ಏನೇನ್ ಬೇಕಾ?
ಬೇಕಾದ್ ಮಾತಾಡ್ರಿ.
ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ರಿ, ಮೀಸಲಾತಿ ಬಗ್ಗೆ ಮಾತಾಡ್ರಿ.
ನಾವು ಎಲ್ಲಾ ಸಮಾಜದ ಪರವಾಗಿ ಮಾತಾಡೀನಿ, ನಾನು ದಲಿತರ ಪರವಾಗಿ
No object sir, no objection, no objection.
ಏನ್ ನೀವು
ಮಾತಾಡೀನಿ,
ಮಾತು ಮುಂಚೆ ಇವ್ರು
ಮಾತಾಡೋದು?
ನಾನು ಕ್ರಿಶ್ಚಿಯನ್ರ ಪರವಾಗಿ ಮಾತಾಡೀನಿ, ನಾನು ಜೈನರ ಪರವಾಗಿ ಮಾತಾಡೀನಿ,
ಹೊಡ್ಸಿದ್ರು, ಆ ಜಾತಿಗೆ ಯಾಕೆ ಕೊಟ್ರಿ ಅದು ಅಬ್ಜೆಕ್ಷನ್.
ಸುರೇಶ್,
ಆ ತರ ಸರ್ ಇಲ್ಲ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ನಾನು ಎಲ್ಲಾ ಜನಾಂಗದ ಬಗ್ಗೆ ಮಾತಾಡಿದ್ದೀನಿ. ನಾ ಕೇವಲ
ಬಾಯಿಗೆ ಹಿಡ್ತಾ ಇರ್ಬೇಕು.
ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದೀನಿ.
ಏನೇನೋ ಹೇಳ್ತಾರೆ, ಕೇಳ್ಕೊಂಡಿರ್ಬೇಕಾ? ಏನೇನೋ ಹೇಳ್ತಾರೆ, ಕೇಳ್ಕೊಂಡಿರ್ಬೇಕಾ?
ಬಗ್ಗೆ ನಾನು
ಏನಾಯ್ತು? ಯಾಕೆ ನೀವೇನ್ ಮಾಡಿದ್ರೆ ಅವಾಗೆ?
ನಾನು ಏನು
ಯಾಕೆ ವಿಜಯಾನಂದ್ ಮಾತಾಡೋ ನೀವೇನ್ ಮಾಡಿದ್ರೆ? ವಿಜಯಾನಂದ್ ಹೇಳಿದ್ರಿ ಇದೇ ತರ ಮಾತಾಡ್ಬೇಕು ಅಂತ.
ದಯವಿಟ್ಟು ಕೂತ್ಕೊಳ್ಳಿ. ನಾನು ಏನೆಲ್ಲ ಮಾತು ನಾನು ಪರಿಶೀಲನೆ ಮಾಡ್ತೇನೆ.
ಸಭಾಧ್ಯಕ್ಷ ಒಂದ್ ನಿಮಿಷ, ಒಂದ್ ನಿಮಿಷ ಸಭಾಧ್ಯಕ್ಷ, ಸಭಾಧ್ಯಕ್ಷ, ಅಧ್ಯಕ್ಷ, ಸಭಾಧ್ಯಕ್ಷ, ಸಭಾಧ್ಯಕ್ಷ, ಇಲ್ಲ ಸಭಾಧ್ಯಕ್ಷ, ಒಂದ್ ನಿಮಿಷ
ಅದ್ರಲ್ಲಿ ಏನೆಲ್ಲ ದುಸಮ್ಮತಿ ಇದೆ ಅದು ನಾನು ಎಲ್ಲ ಕ್ಲಿಯರ್ ಮಾಡ್ತೇನೆ. ಮಾತ್ರ ನಾನು ಹಿಂದೆ ತೆಗಿತೇನೆ. ಈಗ ಅವ್ರು ಎರಡು ನಿಮಿಷ ಮಾತು ಮುಗಿಸಿ ಲಕ್ಷ್ಮಣ್ ಸ್ವಾಮಿ ಮಾತಾಡಿ.
ಅಧ್ಯಕ್ಷ ಅಧ್ಯಕ್ಷ
ಕೇಳಿಸ್ಕೊಳ್ಳಿ. ಸಭಾಧ್ಯಕ್ಷ, ಸಭಾಧ್ಯಕ್ಷ,
ಆ ಮಾತು ಮುಗಿಸಿ.
ಕಾಶ್ಯಪ್ನವರು ಮಾತಾಡ್ಬೇಕಾದ್ರೆ ಅವ್ರು ಹೇಳಿದಂತ ಮಾತು ನಿನ್ನೆ ನಡೆದ ಘಟನೆ ಬಗ್ಗೆ ಮಾತಾಡಿ ಮೀಸಲಾತಿ ಬಗ್ಗೆ ಮಾತಾಡಬೇಡಿ ಅಂತಂದ್ರು.
ಇಲ್ಲ ಇಲ್ಲ ಮಾತಾಡ್ಲಿ, ದಯವಿಟ್ಟು ವಿಷಯಾಂತರ ಮಾಡೋದ್ ಬೇಡ ಅಂತ ಹೇಳಿ. ಬರೀ ಒಂದು ಜಾತಿ ಒಂದು ಕೋಮು ಏನಿದು? ಯಾರಿದು? ಎಲ್ಲಾರು
ಇವ್ರು ಯಾಕೆ ಮೀಸಲಾತಿ ಬಗ್ಗೆ
ಈಗ
ಹಿಂದೂಗಳೇ, ನಾವು ಹಿಂದೂಗಳೇ,
ಮಾತಾಡ್ತಾವ್ರೆ?
subject out of the way
ಬೇರೆ ನಿಯಮದಲ್ಲಿ ಮೀಸಲಾತಿಗೆ ಅವಕಾಶ ಮಾಡ್ಕೊಡಿ,
ನಾವು ಹಿಂದೂಗಳೇ, ನಾವೇನ್ ವಿರೋಧಿಗಳ ಹಿಂದೂಗಳಿಗೆ?
subject ಮಾತಾಡ್ಲಿ.
Yatnal ಸಾಹೇಬ್ರೆ, ನೀವು ಮೀಸಲಾತಿ ಬಗ್ಗೆ
ಅವಾಗ ಚರ್ಚೆ ಮಾಡ್ಲಿ. ಇವಾಗ ಚರ್ಚೆ ಆಯ್ತಾ
ಸಬ್ಜೆಕ್ಟ್ ಕಡೆ ಹೋದಾಗ ಈ ರೀತಿ
ಮಾತಾಡ್ರಿ,
ಇರೋದು ಮೊನ್ನೆ
ಚರ್ಚೆ ಆಗ್ತದೆ.
ಮೀಸಲಾತಿ ಬಗ್ಗೆ ಮಾತಾಡ್ರಿ, ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ರಿ.
ನಡೆದಂತ ಘಟನೆ ಬಗ್ಗೆ ಅಷ್ಟೇ.
ಆಯ್ತು,
ಎಲ್ಲಿಂದ ಎಲ್ಕ ಹೋಗ್ಬಿಟ್ರಲ್ಲ, ಎಲ್ಲಿಂದ ಎಲ್ಕ ಹೋಗ್ಬಿಟ್ರಲ್ಲ?
ಅವ್ರು ಹೇಳಿದ್ದೇನು ಅಧ್ಯಕ್ಷ, ಮೀಸಲಾತಿ ಮಾತಾಡ್ತಾ ಇದ್ದೀರಿ.
ಮಾತಾಡಂಗಿಲ್ಲ. ಮೊನ್ನೆ ನಡೆದಂತ ಘಟನೆ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರು.
ನಾವೇ ನಾವೇನು ವಿರುದ್ಧನಾ?
ನಿಮ್ ಈಗ ಮಾತಾಡೋದು ನಡೆಯಲ್ಲ.
ಬಗ್ಗೆ ನಾವ್ ವಿರುದ್ಧ ಇಲ್ಲ, ನಾವ್ ವಿರುದ್ಧ ಇಲ್ಲ ಸರ್.
ಅವ್ರು ಬೇಕಾದಂಗೆ ಹೆಂಗ್ ಬೇಕಾದ್ರೂ ಮಾತಾಡ್ತಾರೆ.
ನೀವು ಮೀಸಲಾತಿ ಯಾಕೆ ಮಾತಾಡ್ತೀರಿ?
ಅವ್ರು ಕೂಗಾಡ್ಬಿಟ್ಟು ನಮ್ಗೆ ಅವಕಾಶ ಮಾಡ್ಕೊಡ್ತಾ ಇದ್ರು.
ಮಾತಾಡಿಲ್ಲ.
ಮುಗಿಸ್ಲಪ್ಪ ಅವ್ರು ಮಾತಾಡಿಕೊಂಡು.
ನಾ ಯಾವ
ಮೀಸಲಾತಿ
ಅವ್ರು ಕೂಗಾಡಿದ್ರು ಅಂದ್ರೆ ನೀವು ಅವಕಾಶ
ಆಯ್ತು, ಅವ್ರು ಮಾಡಿ ಮತ್ತೆ
ಯಾವುದೇ
ಮಾಡ್ಕೊಡ್ತಾ
ಮಾಡ್ತೀರಾ?
ಸರ್,
ಮೊನ್ನೆ ಘಟನೆ ಬಗ್ಗೆ
ಮಾತಾಡಿಲ್ಲ.
ಮೀಸಲಾತಿ ಬಗ್ಗೆ
ಮಾತಾಡ್ಲಿ,
ಮಾತಾಡಿ ಮುಗಿಸ್ತಾರೆ.
ಮಾತಾಡಿ ಸರ್, ಲಾಠಿ ಚಾರ್ಜ್
ಮೀಸಲಾತಿ ಬಗ್ಗೆ
ಆಯ್ತು,
ಬಗ್ಗೆ
ಯಾಕೆ ಮಾತಾಡ್ತಾರೆ
ಕೂತ್ಕೊಳ್ಳಿ.
ಮಾತಾಡಿ,
ಅವರು?
ಯಾರು ಸ್ಪೀಕರ್ ಮತ್ತೆ ಯಾರು ಕೂಡ ಕೇಳುದಿಲ್ಲ, ಅರ್ಥನೂ ಆಗುದಿಲ್ಲ.
ಲಾಠಿ ಚಾರ್ಜ್ ಬಗ್ಗೆ ಮಾತಾಡಿ, ಮೀಸಲಾತಿ ಮಾತಾಡಿ.
ಬೇಗ ಮುಗಿಸಿ ನೀವು.
ಅಧ್ಯಕ್ಷರೇ ನೋಡಿ, ಅಧ್ಯಕ್ಷರೇ
ಅಧ್ಯಕ್ಷರೇ, ಸಭಾಧ್ಯಕ್ಷರೇ, ಅಧ್ಯಕ್ಷರೇ,
ವಿನಯ್ ಮುಗಿಸ್ಲಿ, ರವಿ ಕೂತ್ಕೊಳ್ಳಿ.
ಇಲ್ಲ, ವಿರುದ್ಧ ಮಾತಾಡಬಾರ್ದು.
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ನಾನು ನಾನೇನೋ ಮೂರ್ನಾಲ್ಕು
ಅದು ವಿರುದ್ಧ ಮಾತಾಡ್ತಾರೆ ಅಂತ ಹೇಳ್ತೀವಿ.
ಸಭಾಧ್ಯಕ್ಷರೇ,
ಸುರೇಶ್ ಮಾತಾಡ್ಲಿ, ಆಸೆ
ಮಾತಾಡಿ ಕೇಳಿ ಬೇಕಾದ್ರೆ.
ಮೂರ್ನಾಲ್ಕು
ಮಾತಾಡ್ಲಿ ಅವರು.
ಸನ್ಮಾನ್ಯ ಅಧ್ಯಕ್ಷ,
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ
ಸನ್ಮಾನ್ಯ ಅಧ್ಯಕ್ಷ,
ಅಧ್ಯಕ್ಷರೇ,
ನಾನು ಇವತ್ತು
ಸನ್ಮಾನ್ಯ ಅಧ್ಯಕ್ಷ, ಮುಖ್ಯಮಂತ್ರಿಗಳನ್ನ
ಸಭಾಧ್ಯಕ್ಷರೇ,
ಏನು ನನ್ನ
ಹಿಂದೂ ವಿರೋಧಿ ಅಂತ ಹೇಳಿದಂತ
ಅವ್ರು ಮಾತಾಡಿ ಮುಗಿಸ್ಲಿ.
ನನ್ನ ಭಾವನೆ ಏನದು, ಇವತ್ತು ಈ ಲಾಠಿ ಚಾರ್ಜ್ ಮಾಡುವಂತದ್ದು ಅವಶ್ಯಕತೆ ಇತ್ತ?
Yatnal ಹುಚ್ಚಾಳು. ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಹೊಡಿತಾರಲ್ಲ, ಇವ್ರು ಏನ್ ಮಾಡ್ತಾವ್ರೆ ನೋಡಿ, ಅಮೆರಿಕ ನೋಡಿ ಕಲೀರಿ. ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ, ಬರ ಅಧ್ಯಕ್ಷ ಬಗ್ಗೆ ಯಾಕೆ ಮಾತಾಡ್?
ಲಾಠಿ ಚಾರ್ಜ್ ಮಾಡುವಂತದ್ದು ಏನಾದರೂ ದುರ್ಘಟನೆ ಆಗಿತ್ತ? ಆ ಕಲ್ಲು ಹೊಡೆದವ್ರು ಯಾರು?
ನಮ್ಮ ಮುಖ್ಯಮಂತ್ರಿಗಳನ್ನ ಹಿಂದೂ ವಿರೋಧಿ ಅಂತ ಕರೆದಂತ Yatnal ಒಬ್ಬ ಹುಚ್ಚ.
ಪೊಲೀಸರ ಮೇಲೆ ಕಲ್ಲೆಸೆದವ್ರು ಯಾರು? ಯಾವ್ದಾದ್ರು ಪ್ರೂಫ್ ನಿಮ್ಮಲ್ಲಿ ಇದ್ರೆ ನಾ ಗೃಹ ಮಂತ್ರಿ ಕೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ, ಪಾರದರ್ಶಕವಾಗಿ ನೀವು ಎನ್ಕ್ವೈರಿ ಮಾಡಿ.
ಆಯ್ತು ಆಯ್ತು
ಯಾರು ಯಾರು ತಪ್ಪಿದಸ್ಥದಾರ ಅವ್ರ ಎಷ್ಟೇ ಉನ್ನತ ಅಧಿಕಾರಿ ಇರಲಿ, ಇಲ್ಲಾಂದ್ರೆ ಈ ಸಂಪ್ರದಾಯ ಕೆಟ್ಟ ಸಂಪ್ರದಾಯ, ಒಬ್ಬ ಪೊಲೀಸ್ ಹಿರಿಯ ಅಧಿಕಾರಿಯಾಗಿ ಬೇಕಾಬಿಟ್ಟಿಯಾಗಿ ಲಾಠಿ ಬೀಸೋದು, ಆ ಗೌರವಕ್ಕೆ ತಕ್ಕಂತೆ ಆ ಎ ಡಿ ಜಿ ಪಿ ನೋಡ್ಕೊಂಡಿಲ್ಲ.
ರವಿ ಕೂತ್ಕೊಳ್ಳಿ. ಓಕೆ,
ಈಗ ಈ ಸರ್ಕಾರ ಇದೆ, ರಕ್ಷಣೆ ಮಾಡ್ಬೋದು. ನಾವೇನು ಮುಂದಿನ ಸಲ ಬರೋದಿಲ್ಲತ್ತೇನಿಲ್ಲ, ನಾವು ನೂರಕ್ಕೆ ನೂರು ನೂರಕ್ಕೆ ನೂರು ಆ ಅಧಿಕಾರಿ ಎಲ್ಲೇ ಇರಲಿ ಬಿಡುವುದಿಲ್ಲ.
ಆಯ್ತು, ಮತ್ತೆಲ್ಲ ಮತ್ತೆ ಮಾತಾಡಿ. ಆಯ್ತು, ಮತ್ತೆ ನೋಡುವ. ಮತ್ತೆ ಬಂದ
ಆ ರಾಷ್ಟ್ರೀಯ ಮಾನವ ಹಕ್ಕು
ಬಿಜೆಪಿ ಗೋವಿಂದ.
ನೀವು ಬಂದ ನಂತರ ಏನ್ ಬೇಕಾದ್ರೂ ಮಾಡಿ.
ಇವ್ರು ಇವ್ರ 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 ಮುಂದಿನ ಪ್ರಮೋಷನ್ ತಡಿ ಸರ್ಕಾರ ನಮ್ದಿದೆ ದಿಲ್ಲಿಯಲ್ಲಿ.
ಈಗ ಮಾತಾಡಿ ಈಗ. ಆಯ್ತು, ಮತ್ತೆ ನೋಡುವ.
ದಿಲ್ಲಿಯಲ್ಲಿ ನಮ್ಮ ಸರ್ಕಾರ ಇದೆ. ಆ ಎ ಡಿ ಜಿ ಪಿಗೆ ವಾರ್ನಿಂಗ್ ಮಾಡ್ಬೇಕು. ನಾಳೆ ನಾನು ಅಮಿತ್ ಶಾ ಪತ್ರ ಬರೀತೀನಿ, ಮಾನವ ರಹಿತ ಮನುಷ್ಯ ತಿನ್ನೋರಿಗೆ ಅಧಿಕಾರಿಗೆ ಡಿಮೋಷನ್ ಮಾಡ್ಬೇಕಂತ ಪ್ರಾರ್ಥನೆ
ನಿಮ್ಮ ಅಮಿತ್ ಶಾ ಏನೋ ಕರ್ನಾಟಕಕ್ಕೆ ಡಿಕ್ಟೇಟರ್ ಏನ್ರಿ? ಶೋಕಾಸ್ ನೋಟಿಸ್ ನಿಮ್ಮ ಅಮಿತ್ ಶಾ ಕರ್ನಾಟಕ
ಮಾನ್ಯ ಮಾನ್ಯ
ಮಾಡ್ತೀನಿ
ಡಿಕ್ಟೇಟರ್?
ಅಧ್ಯಕ್ಷರೇ, ಅಧ್ಯಕ್ಷರೇ, ಏನಿದು
ಅಧ್ಯಕ್ಷರೇ. ಜೊತೆಗೆ
ನಿಮಗ್ ಅಮಿತ್ ಶಾ
ಏನಿದು ಏನ್ ಅನ್ಕೊಂಡಿದ್ದಾರೆ?
ಏನಾದ್ರು ಮಾತಾಡಿ.
ನಿಮ್ಮ ಅಮಿತ್ ಶಾ ಮಾಡ್ತಾ ಇರೋದು ನಾವು.
ಏನ್
ಆಯ್ತು,
ನಿಮ್ಮ ಅಮಿತ್ ಶಾ
ನಿಮ್ಮ ಅಮಿತ್ ಶಾ
ಏ ಹೋಗ್ರೇ ರೇ.
ಇಲ್ಲಿ ಸಂವಿಧಾನ
ಸಂವಿಧಾನಕ್ಕೆ ಇದು ಮಾಡ್ಕೊಂಡು ಕುತ್ಕೊಂಡ್ರೆ ಇದು ಮಾಡ್ಕೊಂಡು ಕುತ್ಕೋಬೇಕು ನೀವು.
ಹೌದು, ಕಂಟ್ರೋಲ್ ಏನು ಕಂಟ್ರೋಲ್ ಇರ್ತಿಲ್ಲ.
ಇನ್ನು ಬಂಡವಾಳ ತೆಗೀರಿ.
ನೋಡೋಣ,
ಕೇಳಿ ಕೇಳಿ ಬರೋದಿಲ್ಲ ನಿಮ್ಗೆ. ಹಿಂದುತ್ವದ ಇದನ್ ಬಿಟ್ರೆ
ಈ ಕುರ್ಚಿ ಹಾಕೊಂಡ್ರು
ನಮ್ಮ ಅಧಿಕಾರಿ
ಹೊಡೆದಾಡ್ಸಿ
ಅಧ್ಯಕ್ಷರೇ,
ಹಾ, ಅವ್ರ ಅಧ್ಯಕ್ಷರು ಏನ್ ಮಾಡ್ತಿದ್ರು ಅರ್ಥ ಮಾಡ್ತಾ ಇದ್ದೀವಿ.
ಮಾಡಿದ್ದಾರೆ, ಥ್ರೆಟ್ ಮಾಡ್ತಾರೆ ಇವರು.
ಬಾಂಗ್ಲಾದೇಶ ಮಾಡಕ್ ಹೊಂಟಿದ್ದೀರಿ ನೀವು.
ಏನ್ ಬೇಕಾದ್ರೂ ಮಾತಾಡ್ಬೋದು, ಹೆಂಗ್ ಬೇಕಾದ್ರೂ ಮಾತಾಡ್ಬೋದು.
ಏ ಮಾತಾಡ್ತಿಲ್ಲ. ಏಯ್, ಏನ್ರಿ ಇದು ಅಧ್ಯಕ್ಷರೇ, ಇದು ನಡೆಸ್ತಾ ಇರೋದು ಅಸೆಂಬ್ಲಿ ಇದು?
ನೀವು ಮಾಡಿದರೆ ಲಾಠಿ ಚಾರ್ಜ್. ಅಧ್ಯಕ್ಷರೇ, ಇವರು ಲಾಠಿ ಚಾರ್ಜ್ ಮಾಡಿದಾಗ ಹಾವೇರಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು, ಗೋಲಿಬಾರ್ ಮಾಡಿದ್ರೆ, ಇವತ್ತು
ಗೋಲಿಬಾರ್ ಮಾಡಿದ ರೈತರ ಮೇಲೆ ಸಿದ್ಲಿಂಗಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ ಈ ಇದೇ ಸರ್ಕಾರ.
ಲಾಠಿ ಚಾರ್ಜ್ ಮಾಡಿದ್ರೆ ನೀವು
ಕಳಸಾ ಬಂಡೂರಿ ರೈತರ ಮೇಲೆ
ಬಂಕಾಪುರದಲ್ಲಿ ಲಾಠಿ ಚಾರ್ಜ್ ಮಾಡಿದ್ರೆ ಇದೇ ಮಾಡಿದ್ರೇನ್ರಿ ನೀವು?
ಗೊಬ್ಬರ
ಇದೇ ಮಾಡಿದ್ರ ನೀವು?
ನಮ್ಮ ಅನ್ಯಾಯ ಮಾಡಿದವ್ರು
ಎರಡ್ ಸಾವಿರದ ಎಂಟರಲ್ಲಿ ಯಾರಿದ್ರು?
ಕಳಸಾ ಬಂಡೂರಿ ರೈತರ ಮೇಲೆ
ಯಾವತ್ತು ಲಾಠಿ ಚಾರ್ಜ್ ಮಾಡಿದ್ರೆ?
ಯಾವಾಗ್ಲೂ
ರೈತರ ಹೆಸರು ಹೇಳ್ತೀರಾ? ರೈತರು
ಆ ಶಿಕ್ಷೆ ನಾವು ಮಾಡಿಸ್ತೀವಿ.
ರೈತರು ನಾಚಿಕೆ ಆಗ್ಬೇಕು ನಿಮ್ಗೆ.
ನಮ್ಮ ಜನರ
ನಿಮ್ಗೆ ಯಾರು
ರೈತರ ಹೆಸರು ಹೇಳ್ತೀರಾ?
ನಿಮ್ಗೆ ಕಂಟ್ರೋಲ್ ಇಲ್ಲ, ನಿಮ್ಗೆ
ರೈತರು ಕೊಂದ್ರಲ್ರಿ.
ಯಾರ ಜೊತೆ
ಗೃಹ ಇಲಾಖೆ ಮೇಲೆ ಕಂಟ್ರೋಲ್ ಇಲ್ಲ,
ಹಾವೇರಿನಲ್ಲಿ ಮಾತಾಡ್ತೀರಾ ಏನು?
ಯಾರ ನಾಯಕತ್ವದಲ್ಲಿ ಹೋಗ್ತಾ ಇದೀರಾ ಅದನ್ನ ಹೇಳಿ ಫಸ್ಟ್.
ನಿಮ್ ಸರ್ಕಾರ ಮೇಲೆ ಕಂಟ್ರೋಲ್ ಇಲ್ಲ.
Talk only about reservation.
ಏನ್ ಅಧ್ಯಕ್ಷರೇ reservation?
Talk only about reservation.
ಅಧ್ಯಕ್ಷರೇ,
Don't
ಸರ್ಕಾರದ ಬಗ್ಗೆ, ಸರ್ಕಾರ ಅಧಿಕಾರದ ಬಗ್ಗೆ ಹೆಂಗ್ ಬೇಕಾದ್ರೂ ಮಾತಾಡ್ಬೋದ?
ಇವತ್ತು ಸುಪ್ರೀಂ ಕೋರ್ಟ್
ಕೇಳ್ತಾ ಇದ್ದಾರೆ.
ಏನ್ ಸಂವಿಧಾನ ಇಲ್ಲ, ಕಾನೂನು ಇಲ್ಲ?
ನಮ್ಮ
ಮಾತು ಮುಗಿಸಿ.
ಇವ್ರು ಹೇಳಿದ್ದಕ್ಕೆಲ್ಲ ನಾವು ಕುತ್ಕೊಂಡು ಕೇಳ್ಕೋಬೇಕಾ ಇದಕ್ಕೆ?
ನಾನು ಟೈಮ್ ಕೊಟ್ರೆ ಅಧ್ಯಕ್ಷರೇ, ಇವತ್ತು ಸುಪ್ರೀಂ
ಏನ್ ಸರ್ಕಾರ ಏನಕ್ಕಿರ್ಬೇಕು ಮತ್ತೆ?
Yatnal ಒಬ್ಬ ಹುಚ್ಚಾಳ್.
ಕೋರ್ಟ್ನಲ್ಲಿ ರಾಜ್ಯ ಸರ್ಕಾರ ಈ ಒಂದು ಏನು
This is too getting too much ಅಧ್ಯಕ್ಷರೇ. ಪರ್ಸನಲ್ ಆಗ್ತಾ ಇದೆ. ನನ್ ಮೈಕ್ ಆನ್ ಮಾಡಿ.
ಅಧ್ಯಕ್ಷರೇ, ಆಫೀಸರ್ಸ್ಗೆ ಥ್ರೆಟನ್ ಮಾಡ್ತಾ ಇದ್ದಾರೆ.
ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ
ಅಧ್ಯಕ್ಷರೇ, ಇಲ್ಲ, ಮೋದಿ ಅವರಿಗೆ ಅಧ್ಯಕ್ಷರೇ,
ಆಫೀಸರ್ಸ್ಗೆ ಥ್ರೆಟನ್ ಮಾಡ್ತಾ ಇದ್ದಾರೆ ಇವರು.
ಇವರು ಕೇವಲ ಅಡ್ಜಸ್ಟ್ಮೆಂಟ್ ತಗೋತಾ ಇದ್ದಾರೆ, ಅಲ್ಲಿ ವಾದವನ್ನ ಮಂಡನೆ ಮಾಡ್ತಾ ಇಲ್ಲ.
ಅದನ್ನು ಹೇಳ್ಬಿಡಿ. ಅಧ್ಯಕ್ಷರೇ, ಇಷ್ಟ ಅಧ್ಯಕ್ಷ ಮೈಕ್ ಆನ್ ಮಾಡಿ. ಇಷ್ಟ ಗೊತ್ತಿರಿಗೆ C B I, I T, E D, Modi, Amit Shah, governor ಕಚೇರಿ ಇದೆ.
ಇವತ್ತು ನೋಡ್ರಿ, in view of the letter circulated on behalf of the petitioner, the state of
Hello,
ಆಫೀಸರ್ಸ್ಗೆ threaten ಮಾಡ್ತಾ ಇದ್ದಾರೆ ಇವರು.
Karnataka seeking adjournment relist after four weeks.
How is threatening the officers here?
ಪ್ರತಿ ಸಲಾನು ಅಡ್ಜರ್ಮೆಂಟ್ ತಗೊಂಡು ನಮ್ಮ ಸಮುದಾಯಗಳಿಗೆ ಸಿಗಬೇಕಾದಂತ ಮೀಸಲಾತಿಯನ್ನ ಈ ಸರ್ಕಾರ ಬಂದ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾಗಿ ಅಟೆಂಡ್ ಆಗದೆ ಬರೇ ಅಡ್ಜರ್ಮೆಂಟ್ ತಗೋತಾ ಇದ್ದು, ಇವತ್ತೇನಾದ್ರೂ ಅನ್ಯಾಯ ಆಗಿದ್ರೆ ನಮ್ಮೆಲ್ಲ ಸಮುದಾಯಗಳಿಗೆ,
Office
ಯಡಿಯೂರಪ್ಪ ಬಂದಿರ್ತಕ್ಕಂಥ
ಇದೀಗ ಹೇಳಿದ ಎಲ್ಲ ಸಮುದಾಯಗಳಿಗೆ ಈ ಸರ್ಕಾರದ ಹೊಣೆ. ಯಾರು ತಪ್ಪಿತಸ್ಥರದಾರ ಅವ್ರ ಮ್ಯಾಗ ಆಕ್ಷನ್ ತಗೋಬೇಕು. ಗೃಹ ಮಂತ್ರಿಗಳು ನೀವು ತಗೋದೇ ಇದ್ರೆ ನಾವು ರಾಷ್ಟ್ರೀಯ ಮಾನವ ಹಕ್ಕಕ್ಕೆ ಹೋಗ್ತೀವಿ.
ಕೇಂದ್ರ ಸರ್ಕಾರ ಮಾಡ್ಕೊಂಡ್ ಬರಲ್ಲ ಮತ್ತೇನೆ.
ಬಸವರಾಜ ಬೊಮ್ಮಾಯಿ
ನಾವು
ಈಗ
ಏನ್ ಮಾಡಿದ್ರು? ಯಡಿಯೂರಪ್ಪನವ್ರು ಏನ್ ಮಾಡಿದ್ರು?
ನಿಮ್ಮಲ್ಲಿ ಏನು ಪ್ರೂಫ್ ಇದೆ, ಏನು ವಿಡಿಯೋ ಇದು,
ಕರ್ನಾಟಕದಲ್ಲಿ ಅಮಿತ್ ಶಾ ಅವರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಏ ರಮೇಶ್ ಅಣ್ಣ, ರಮೇಶ್ ಅಣ್ಣ, Yatnal ಬುದ್ಧಿ ಹೇಳ್ರಿ.
ಯಾರು ಕಲ್ಲು ಹೋಗಿದ್ರು, ಯಾರು ಕಲ್ಲು ಹೋಗಿದ್ರು ಅವ್ರಿಗೆ ಶಿಕ್ಷೆ ಆಗಲಿ.
ಕರ್ನಾಟಕದಲ್ಲಿ ಅಮಿತ್ ಶಾ ಅವರು ಇಲ್ಲಿ ಏನು ಮಾಡಕ್
ಯಾರು ಅನಾವಶ್ಯಕವಾಗಿ ಯಾವುದೇ
ರಮೇಶ್ ಅಣ್ಣ, Yatnal ಬುದ್ಧಿ ಹೇಳ್ರಿ.
ಯಾಕೆ ಮಾತಾಡೋದು ಕೂತ್ಕೊಂಡಲ್ಲಿ?
ಪ್ರಚೋದನೆ ಇಲ್ಲಾರ್ದೆ, ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿ ಏನೋ ಹಾನಿ ಆಗಿರದಂತೆ ನಡ್ಕೊಂಡು ನಾವು ರಸ್ತೆ ಮೇಲೆ ಕೂತಿದ್ವಿ ಅಧ್ಯಕ್ಷರೇ.
ಮೈಕ್ ಯಾರು ಮಾಡಲ್ಲ ಕಚಾರ.
ನಾವು ಸುವರ್ಣಸೌಧ ಕಡೆ ಹೋಗಿಲ್ಲ, ನಾವು ಅಲ್ಲಿ ರಸ್ತೆ ಮಧ್ಯದಲ್ಲಿ ಕೂತಿದ್ದೀವಿ.
ಓಕೆ,
ನಾವು ನಮ್ಮ ಕಣ್ಣು ಮುಂದೆ ವಕೀಲರು ಹೋಗ್ಯಾರ, ಅವ್ರಿಗೂ ಒಳಗೆ ಪ್ರವೇಶ ಮಾಡಿಲ್ಲ.
ಆರ್ ಎಸ್ ಎಸ್ ದವ್ರು ಕಲ್ತೂರು ಯಾರು?
ಬರೇ ಲಾಠಿ ಚಾರ್ಜ್ ಲಾಠಿ ಚಾರ್ಜ್ ಮಾಡಿದ್ದೆ ಕಾನೂನಿನ ವಿರುದ್ಧ, ಮಾನವೀಯ ಮೌಲ್ಯಗಳ ವಿರುದ್ಧ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ.
ರಾಜೇ ಆಯ್ತು, ಸರಿ ಸರಿ,
ಅದಕ್ಕೆ ನಾ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಮಾನ್ಯ ಗೃಹ ಮಂತ್ರಿಗಳಿಗೆ, ಈ ಅಧಿಕಾರಿಗಳ ವಿರುದ್ಧ ನೀವು ಕ್ರಮ ತಗೋದಿದ್ರೆ ನಿಮ್ಗೆ ಬಹಳ ಸ್ಪಷ್ಟ ಸಂದೇಶ ಇದೆ, ಈ ರಾಜ್ಯದಲ್ಲಿ ಲಿಂಗಾಯತರು ಹಿಂದೂಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಾತಾವರಣ
ಓಕೆ, ಆಯ್ತು, ನೋಡುವ.
ಏನಾಗಿಲ್ಲ ಅಧ್ಯಕ್ಷರೇ,
ಆಯ್ತು,
ಹೇಳಿ ನಾನು
ಏನು ಆಗಿಲ್ಲ.
ಲಕ್ಷ್ಮಣ್ ಸವದಿ
ಸಿದ್ದರಾಮಯ್ಯವರು ಸಮೃದ್ಧಿಯಾಗಿ ಎಲ್ಲಾ ಜಾತಿಯವರು ನೋಡ್ಕೊಂಡಿದ್ದಾರೆ, ಯಾರಿಗೇನು ಅನ್ಯಾಯ ಆಗಿಲ್ಲ.
ನೋಡಿ, ಈಗ ಏನೆಲ್ಲ ಚರ್ಚೆ ಆಗ್ತದೆ ನಾಳೆ ಮಾನ್ಯ ಮುಖ್ಯಮಂತ್ರಿಗೆ ಸ್ಪಷ್ಟದ ಉತ್ತರ ಕೊಡ್ತಾರೆ. ಆದ್ರೆ ಲಕ್ಷ್ಮಣ್ ಸವದಿ ಮಾತಾಡಿ ಮತ್ತೆ ಸಿ ಸಿ ಪಾಟೀಲ್.